ಇವತ್ತೊಂದು ವಿಷಯ ಹೇಳ್ತೀನಿ, ಏನು ಗೊತ್ತಾ? ವಾಕರಿಕೆ ಅಥವಾ ವಾಮಿಟಿಂಗ್ ಸೆನ್ಸೇಷನ್ ಆಗೋದು ಅಥವಾ ವಾಮಿಟ್ ಆಗೋದು, ಅದನ್ನು ನಿಲ್ಲಿಸೋದು ಹೇಗೆ ಅಂತ ತುಂಬ ಸಿಂಪಲ್. ಒಂದಿಷ್ಟು ಮೇಥಿ ತಗೊಳ್ಳಿ. ಈ ಮೇಥಿನ ಈ ರೀತಿ ನಿಧಾನಕ್ಕೆ ಒಂದಿಷ್ಟು ಹಾಕ್ಬಿಟ್ಟು ಈ ಥರ ಒಂದು ಯಾವುದೋ ಒಂದು ಪೆನ್ ತಗೊಂಡು ಈ ಥರ ಮಾಡಿ, ಈ ಥರ ಹತ್ತಿರ ಮಾಡಿಕೊಂಡು ನಿಧಾನಕ್ಕೆ ಅದಕ್ಕೆ ಟೇಪನ್ನು ಅಂಟಿಸ್ಕೊಳ್ಳಿ. ಅಂಟಿಸ್ಕೊಂಡು ಅದನ್ನು ಈ ಎಡಗಡೆ ಕೈನ ತೋರ್ ಬೆರಳಿಗೆ ಮೊದಲನೇ ಜಾಯಿಂಟಿಗೆ ಈ ಥರ ಅಂಟಿಸಿ, ಇದನ್ನು ವಾತ ಜಾಯಿಂಟ್ ಅಂತ ಹೇಳ್ತೀವಿ. ನಂತರ ಇದೇ ಬೆರಳಿಗೆ ಕೆಳಗಡೆ ಫಸ್ಟ್ ಜಾಯಿಂಟಿಗೆ ಈ ಥರ ಅಂಟಿಸಿ, ಇದನ್ನು ಕಫ ಜಾಯಿಂಟ್ ಅಂತ ಹೇಳ್ತೀವಿ. ಎಡಗಡೆ ಕೈನ ತೋರ್ ಬೆರಳಲ್ಲಿ ಹಾಕ್ಕೊಳ್ಳಿ. ಆವಾಗ ನಿಮಗೆ ಈ ವಾಕರಿಕೆ ಬರೋದು ಅಥವಾ ಈ ವಾಂತಿ ಬರೋದು, ವಾಂತಿ ಬರೋ ಥರ ಆಗೋದು ಇದೆಲ್ಲವೂ ಸಹ ನಿಲ್ಲುತ್ತೆ.